ಶ್ವೇತ ತಾವರೆ ಪುಷ್ಪದ ಲಕ್ಷಣಗಳೇನು ಅಂತ ಹೇಳಿ ಅದನ್ನು ನಾವು ಅಧ್ಯಯನ ಮಾಡಿಬಿಟ್ರೆ ಅಷ್ಟೂ ಲಕ್ಷಣಗಳು ಬ್ಲಾವಟ್ಸ್ಕಿ ಅಮ್ಮನವರಲ್ಲಿ ಮೇಳೈಸಿತ್ತು ಅಂತಕ್ಕಂತಹ ಹಿನ್ನೆಲೆಯಲ್ಲಿ ಅವರನ್ನು ಶ್ವೇತಪದ್ಮ ಅಂತ ಹೇಳಿ ಕರೆದು ಈ ದಿನವನ್ನು ಶ್ವೇತಪದ್ಮಾಷ್ಟಮಿ, ಅವರ ಜನ್ಮ ದಿನಾಂಕವನ್ನು ಶ್ವೇತಪದ್ಮಾಷ್ಟಮಿ ಅಂತ ಆಚರಣೆ ಮಾಡ್ತಾ ಈ ದಿನ ಮೂರು ಕರ್ತವ್ಯಗಳನ್ನು ಜಗತ್ತಿನ
ತುಲನಾತ್ಮಕ ಅಧ್ಯಯನಕ್ಕೆ ಪ್ರೋತ್ಸಾಹ ಕೊಡುವುದು, ಸ್ಪಷ್ಟವಾದ ಪ್ರಕೃತಿ ನಿಯಮಗಳನ್ನು ಮತ್ತು ಮಾನವನ ಸುಪ್ತ ಶಕ್ತಿಗಳನ್ನು ಕಂಡುಹಿಡಿಯುವುದು. ಇದು ಯೂನಿವರ್ಸಲ್ ಬ್ರದರ್ಹುಡ್. ಈ ಪ್ರಪಂಚದಲ್ಲಿ ಮನುಷ್ಯರು ಎಲ್ಲ ಒಂದೇ. ಆ ಮಟ್ಟದ ಒಂದು ಒಂದು ಉದ್ದೇಶಗಳನ್ನಿಟ್ಕೊಂಡು 1870ರಲ್ಲಿ ಈ ಸಂಸ್ಥೆಯನ್ನು ಸ್ಥಾಪಕನಿಗೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಅವರು ಏನು ಬಹಳ 60 ವರ್ಷಗಳಲ್ಲಿ ಎಷ್ಟು ಅಧ್ಯಯನ ಮಾಡಿದರು, ಭಾಳಷ್ಟು ನೋವುಗಳನ್ನು ಅನುಭವಿಸಿದ್ದಾರೆ. ಆದರೂ ಸಂಸ್ಥೆಯನ್ನು ಕಟ್ಟೋದಕ್ಕಂತ ಬಿಡಲಿಲ್ಲ. ನೋಡಿ, ಅವರು 1880ರಲ್ಲಿ ಬಹಳಷ್ಟು ದೊಡ್ಡ ಗ್ರಂಥಗಳನ್ನು ಬರೆದರು, ಸೀಕ್ರೆಟ್ ಆಫ್ ಡಾಕ್ಟ್ರಿನ್. ಆ ಸೀಕ್ರೆಟ್ ಆಫ್ ಡಾಕ್ಟ್ರಿನ್ ಅಂತಕ್ಕಂಥ ಪುಸ್ತಕನ ಐನ್ಸ್ಟೀನ್ ಅವರು ಸಹ ಅದನ್ನು ವ್ಯಾಸಂಗ ಮಾಡಿ ಅವರ ಟೇಬಲಲ್ಲಿ ಸೀಕ್ರೆಟ್ ಆಫ್ ಡಾಕ್ಟ್ರಿನ್ ಮತ್ತು ಭಗವದ್ಗೀತೆ ಪುಸ್ತಕನೆಲ್ಲ ಇಡ್ತಿದ್ರು. ಇನ್ನೆಷ್ಟು ದೊಡ್ಡ ಮಹತ್ವದ ಒಂದು ಗ್ರಂಥ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ಭಗವದ್ಗೀತೆ 2ನೇ ಅಧ್ಯಾಯ 47ನೇ ಶ್ಲೋಕ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂರ್ ಮಾತೆ ಸಂಗೋಸ್ತ್ವ ಕರ್ಮಣಿ. ಇಲ್ಲಿ ಈ ಶ್ಲೋಕನ ಬಿಡಿಸಿ ಬಿಡಿಸಿ ಹೇಳ್ತಾರೆ. ಇದೊಂದು ವಿಚಾರ ವಿಶೇಷ ಪುಸ್ತಕ ನನ್ನ ಹತ್ರ ಸಿಕ್ಕಿರೋದು. ಕರ್ಮಣಿ ಏವ ಅಧಿಕಾರ ತೇ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತು ಭೂ ಮಾ ತೇ ಸಂಗಹ ಅಸ್ತು ಅಕರ್ಮಣಿ. ನಿನಗೆ ಕರ್ಮ ಮಾಡೋದ್ರಲ್ಲಿ ಮಾತ್ರ ನಿನಗೆ ಅಧಿಕಾರ, ಫಲದಲ್ಲಿ ಎಂದಿಗೂ ಇಲ್ಲ. ಆದ್ದರಿಂದ ನೀನು ಕರ್ಮ ಫಲಾಪೇಕ್ಷೆಯಾಗಿ ಫಲಕ್ಕೆ ಕಾರಣವೂ ಸಹ ಆಗಬೇಡ, ಹಾಗೂ ನಿನಗೆ ಕರ್ಮ ಮಾಡದೆ ಇರಲೂ ಸಹ ಪ್ರೀತಿ ಆಸಕ್ತಿ ಉಂಟಾಗದೆ ಇರಲಿ. ಅಂದರೆ ಈ ಕರ್ಮ ಮಾಡ್ತಕ್ಕಂಥದ್ದು ನಮ್ಮ
ಅಂದರೆ 6000 ಟೈಮ್ಸ್ ರೀಪ್ರಿಂಟ್ ಆಗಿದೆ ವರ್ಲ್ಡಲ್ಲಿ. ಭಗವದ್ಗೀತೆ ಬಿಟ್ಟರೆ ನೆಕ್ಸ್ಟು ಹೈಯೆಸ್ಟ್ ರೀಪ್ರಿಂಟ್ ಆಗಿರೋದು ಇದೇನೆ. ಭಗವದ್ಗೀತೆ ಎಷ್ಟು ರೀಪ್ರಿಂಟ್ ಆಗಿದೆ ಗೊತ್ತಿದೆಯಾ ಯಾರಿಗಾದ್ರು ಕೂಡ? ಎಲ್ಲ ಭಾಷೆಗಳಲ್ಲಿ ಭಗವದ್ಗೀತೆ 10 ಲಕ್ಷ ಬಾರಿ ಮುದ್ರಣ ಆಗಿದೆ.
10 ಲಕ್ಷ ಬಾರಿ ಒಂದೊಂದು ಸಾರಿ ಮುದ್ರಣ ಆದರೆ ಒಂದೊಂದು ಭಾಷೆಯಲ್ಲಿ 1000, 10,000 ಗ್ರಂಥಗಳು ಮುದ್ರಣ ಆಗುತ್ತೆ. ಅಂತಹ ಭಗವದ್ಗೀತೆ ನಮ್ಮ ಪ್ರಪಂಚದಲ್ಲಿ 10 ಲಕ್ಷ ಆವೃತ್ತಿಗಳು ಮುದ್ರಣ ಆಗಿದೆ. ಏಷ್ಯಾದ ದಿವ್ಯ ಜ್ಯೋತಿ ಅದು ಬೇರೆ ಬೇರೆ ಭಾಷೆಗಳಲ್ಲಿ 6,000 ಬಾರಿ ಪ್ರಿಂಟ್ ಆಗಿದೆ. ಇಂತಹ ಗ್ರಂಥ ಇದು ಅತ್ಯಂತ ಉದ್ಗ್ರಂಥ. ಇದನ್ನು ದಯವಿಟ್ಟು ಅಧ್ಯಯನ ಮಾಡಿ. ಯಾಕೆಂದರೆ ಇಡೀ ಬುದ್ಧರ ಚರಿತ್ರೆಯನ್ನು ಬಹಳ ಸರಳ ಗ್ರಂಥವಾಗಿ ಅತ್ಯಂತ ವಿಹಂಗಮವಾಗಿ ಕೊಡ್ತಾರೆ. ಅತ್ಯಂತ ವಿಹಂಗಮ, ಆನಂದ ಆಗುತ್ತೆ. ಓದ್ತಾ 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 ಆನಂದ ಆಗ್ಬಿಡುತ್ತೆ ನಮಗೆ, ಎಷ್ಟು ಚೆನ್ನಾಗಿ ಬರೆದಿದ್ದಾರಪ್ಪ ಇದನ್ನು ಅಂಥೇಳಿ. ಆ ಗ್ರಂಥದಲ್ಲಿ ಮೊದಲಿಗೆ ನಮಗೆ ಬುದ್ಧರ ಜನನದ ಪರಿಚಯ ಆಗ್ತದೆ. ಆ ಸಂದರ್ಭಕ್ಕೆ ಬಂದಿರತಕ್ಕಂತಹ ದೇವತೆಗಳು, ಋಷಿಗಳ ಆಶೀರ್ವಾದದ ಪರಿಚಯ ಆಗ್ತದೆ. ಆ ನಂತರದಲ್ಲಿ ಬುದ್ಧರ ಬಿಡುಗಡೆಯ ಮಾರ್ಗದ ಹುಡುಕಾಟವನ್ನು ಕುರಿತು ಪರಿಚಯ ಆಗ್ತದೆ. ಬಿಡುಗಡೆಯ ಮಾರ್ಗದ ಹುಡುಕಾಟದ ನಂತರದಲ್ಲಿ ಬುದ್ಧರು ಯಾವ ರೀತಿ ಜ್ಞಾನೋದಯವನ್ನು ಪಡೆದರು ಅಂತ ಹೇಳಿ ಅಲ್ಲಿ ಪರಿಚಯ ಆಗ್ತದೆ. ಜ್ಞಾನ ಪ್ರಸಾರವನ್ನು ಎಲ್ಲಿಂದ ಪ್ರಾರಂಭ ಮಾಡಿದ್ರು ಅಂತ ಹೇಳಿ ಪರಿಚಯ ಆಗ್ತದೆ. ಈ ಜ್ಞಾನ ಹುಟ್ಟೋದಕ್ಕೆ ಮುಂಚೆ ಅಥವಾ ಈ ಜ್ಞಾನ ಲಭ್ಯ ಆಗೋಕ್ಕೆ ಮುಂಚೆ ಎಡ್ವಿನ್ ಅರ್ನಾಲ್ಡ್ ಅವ್ರದ್ದು ಒರಿಜಿನಲ್ ಎಡಿಷನ್ ನಾವು ಓದಬೇಕು, ಲೈಟ್ ಆಫ್ ಏಷ್ಯಾ. ಅದನ್ನು ಕುರಿತಾಗಿ ಬೆಸೆಂಟ್ರು ಮತ್ತು ಲೆಡ್ಬೀಟರ್ ಅವರು ಕಾಮೆಂಟ್ರೀಸ್ ಅನ್ ಇದು ಲಿವಿಂಗ್ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಗ್ರಂಥವನ್ನೇ ಬರೆದಿದ್ದಾರೆ. ಆ ಎಡ್ವಿನ್ ಅರ್ನಾಲ್ಡ್ ಪುಸ್ತಕವನ್ನು ಆಧಾರ ಆಗಿಟ್ಕೊಂಡು ಬರೆದಿರ್ತಕ್ಕಂಥದ್ದು, ಲೈಟ್ ಆಫ್ ಏಷ್ಯಾ ಪುಸ್ತಕ ಇಟ್ಕೊಂಡು ಬರೆದಿರ್ತಕ್ಕಂಥದ್ದು. ಅದರಲ್ಲಿ ಎಷ್ಟು ವಿವರಣಾತ್ಮಕವಾಗಿ ಬುದ್ಧರಿಗೆ ಸಂಭವಿಸ್ತಕ್ಕಂತಹ 10 ದೀಕ್ಷೆಗಳನ್ನು ಬರೀತಾರೆ ಅಂದರೆ, ಹೇಗೆ ಅವನು ಇಂಗ್ಲೀಷ್ ಕವಿ ಆತನಿಗೆ ಇಷ್ಟು ವಿಷಯ, ಆಧ್ಯಾತ್ಮಿಕ ವಿಷಯ ಹೇಗೆ ಗೊತ್ತಾಯಿತು ಅವನಿಗೆ ಅಂತ ಆಶ್ಚರ್ಯ ಆಗ್ಬಿಡುತ್ತೆ ನಮಗೆ.
ನೋಡ್ಬೇಕಲ್ಲ.
ಆ್ಯಕ್ಚುಲಾಗಿ ತಾವೇನು ಗುರುಗಳು ಮತ್ತು ಯೋಗ ಪಥದಲ್ಲಿ ಅಧ್ಯಯನ ಮಾಡ್ತೀವಿ, ಇಡೀ ಪುಸ್ತಕದಲ್ಲಿ ಅದಷ್ಟನ್ನು ಸೇರಿಸಿ ಅವನು ಬರೆದಿದ್ದಾನೆ. ಅದರಲ್ಲಿ ಅಷ್ಟು ಚೆನ್ನಾಗಿ ಅದನ್ನು ವಿವರಣೆ ಕೊಡ್ತಾನೆ. ಗುರುಗಳು ಮತ್ತು ಯೋಗ ಪಥದಲ್ಲಿ ಏನು ವಿವರಣೆ ಕೊಟ್ಟಿದ್ದಾರೆ ನಮಗೆ ಲೆಡ್ಬೀಟರ್ ಅವರು ಅವರ ದಿವ್ಯ ದೃಷ್ಟಿಯಿಂದ ಅದನ್ನಷ್ಟನ್ನು ಸೇರಿಸಿ ಅವನು ವಿವರಣೆ ಕೊಡ್ತಾನೆ ಎಡ್ವಿನ್ ಅರ್ನಾಲ್ಡ್ ಅದನ್ನು. ಇಲ್ಲಿ ಬುದ್ಧರ ಜನನಕ್ಕೆ ಮುಂಚೆ ಪ್ರಸಂಗ ಹೀಗೆ ಬರ್ತದೆ. ತಾಯಿ ಮಾಯಾದೇವಿ, ಬುದ್ಧನ ತಾಯಿ. ಆ ಮಾಯಾದೇವಿ ಗರ್ಭಸ್ಥಳಾದಾಗ ಒಂದು ಅದ್ಭುತ ಸಂಭವಿಸುತ್ತೆ. ಒಂದು 6 ಮೂಲೆಯ ನಕ್ಷತ್ರ ಒಂದು ಆಕಾಶದಿಂದ ಇಳಿದು ಬಂದು ಆಕೆಯ ಗರ್ಭವನ್ನು ಪ್ರವೇಶ ಮಾಡ್ತದೆ. ಹಾಗೆ 6 ಸೊಂಡಿಲಿರ್ತಕ್ಕಂತಹ ಐರಾವತದಂತಹ ಶ್ವೇತ ಒಂದು ಆನೆ, ಅವಳ ಐರಾವತ ಅವಳ ಗರ್ಭವನ್ನು ಪ್ರವೇಶ ಮಾಡ್ತದೆ.
ಆಕೆ ರಾಜನಿಗೆ ಇದನ್ನು ಕುರಿತು ಹೇಳಿದಾಗ, ಶುದ್ಧೋಧನ ಮಹಾರಾಜ ಆತನಿಗೆ ಕುರಿತು ಹೇಳಿದಾಗ ನೋಡಿ ಯಾವ ರೀತಿಯ ಒಂದು ವಿವರಣೆ ನಾವು ತಗೋಬೇಕಾಗ್ತದೆ. ಶುದ್ಧೋಧನ ಮಹಾರಾಜ ಅವನು ಅಂದರೆ ಅವನ ಇಡೀ ಜೀವನವೇ ಶುದ್ಧವಾಗಿತ್ತು. ಅವನು ಶುದ್ಧೋಧನ, ಶುದ್ಧವಾಗಿರ್ತಕ್ಕಂತಹ ಉದ್ಧನ ಅವನು. ಬೇರೆ ಯಾವ ರೀತಿಯಲ್ಲೂ ಬದುಕ್ತಾ ಇರಲಿಲ್ಲ ಅವನು. ಮಾಯಾದೇವಿ, ಈಕೆ ಮಾಯೆಗೆ ದೇವಿ ಅಧಿಪತಿಯಾದವಳು, ಇವಳು ತಾಯಿ ಮಾಯೆಗೆ ಅಧಿಪತಿಯಾದವಳು ಅಂದರೆ ಅಧಿದಾತ್ರಿ ಆಗಿರ್ತಕ್ಕಂಥವಳು. ಇಂತಹವರಿಗೆ ಮಾತ್ರ ಬುದ್ಧರಂತಹ ಶಿಶು ಹುಟ್ಟಲಿಕ್ಕೆ ಸಾಧ್ಯ. ಇಂಥವರಿಗೆ ಮಾತ್ರ ಬುದ್ಧರಂತಹ ಶಿಶು ಹುಟ್ಟಲಿಕ್ಕೆ ಸಾಧ್ಯ. ಬುದ್ಧರು ಹುಟ್ಟುವ ವೇಳೆಗೆ ಅವರು ನಾನಾ ಯೋನಿಗಳಲ್ಲಿ ತಮ್ಮ ಜನ್ಮವನ್ನು ಪಡೆದಿರ್ತಾರೆ. ಪ್ರಾಣಿಜನ್ಯವಾಗಿರ್ತಕ್ಕಂಥ ಯೋನಿಗಳಲ್ಲಿ ಮೊಲವಾಗಿ ಹುಟ್ಟಿರ್ತಾರೆ, ಪಕ್ಷಿಯಾಗಿ ಹುಟ್ಟಿರ್ತಾರೆ, ಎತ್ತಾಗಿ ಹುಟ್ಟಿರ್ತಾರೆ, ಮತ್ತು ಬೇರೆ ಬೇರೆ ಪ್ರಾಣಿಗಳಾಗಿ. ಅದನ್ನು ಬುದ್ಧರ ಜಾತಕದ ಕಥೆಗಳು ಅಂತ ಹೇಳ್ಬಿಟ್ಟು ಬರ್ತದೆ. ಭಾಳ ಚೆನ್ನಾಗಿದೆ ಅದನ್ನು ಅಧ್ಯಯನ ಮಾಡಲಿಕ್ಕೆ. ನಮಗಿದೇನು ಕಟ್ಟುಕತೆನ ಅನ್ನಿಸ್ತದೆ, ಆದರೆ ಆ ಬುದ್ಧರ ಜಾತಕದ ಕಥೆಗಳನ್ನು ನಾವು ಅಧ್ಯಯನ ಮಾಡಿದರೆ ನಮ್ಗೆ ಗೊತ್ತಾಗ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಒಂದೊಂದು ಪ್ರಾಣಿಯಾಗಿ ಜನಿಸಿದಾಗ್ಯೂ ಕೂಡ, ಮಾನವನಾಗಿ ಜನಿಸಿದಾಗ್ಯೂ ಕೂಡ ಬುದ್ಧರ ಲಕ್ಷ್ಯ ಒಂದೇ ಆಗಿತ್ತು. ಯಾವ ಲಕ್ಷ್ಯ ಅಂತಂದರೆ ಜಗತ್ತಿಗೆ ಇತರೆ ಜೀವಿಗಳಿಗೆ ಕಲ್ಯಾಣವನ್ನು ಮಾಡ್ತಕ್ಕಂಥ ಲಕ್ಷ್ಯ. ಇತರರಿಗೆ ಉಪಕಾರಕ್ಕೋಸ್ಕರ ತನ್ನ ಜೀವವನ್ನು ಕೂಡ ಲೆಕ್ಕಿಸದೆ ಪ್ರಾಣವನ್ನು ತ್ಯಾಗ ಮಾಡ್ತಕ್ಕಂಥ ದೃಶ್ಯ. ನಮಗೆಲ್ಲ ಕತೆ ಗೊತ್ತಿದೆ. ಚಂದ್ರನಲ್ಲಿ ಮೊಲದ ಚಿತ್ರ ಕಾಣ್ತದೆ. ಇಂದ್ರ ಮೊಲದ ಚಿತ್ರವನ್ನು ಬರೆದ. ಮೊಲ ಯಾರು? ಬುದ್ಧರು. ಒಂದು ಕಾಡಲ್ಲಿ ಒಂದು ಮೊಲ, ಒಂದು ಇದು ಕೋತಿ, ಆಮೇಲೆ ಇನ್ನೊಂದು ಹಾವು, ಮೂರು ಪ್ರಾಣಿಗಳು ಸ್ನೇಹಿತರಾಗಿರ್ತಾರೆ. ಆ ಎಲ್ಲರೂ ಕೂಡ ಹೀಗೆ ಒಂದು ಉಪನ್ಯಾಸವನ್ನು ಕೇಳಿ ಪರಿವರ್ತನೆ ಆಗಿಬಿಡ್ತಾರೆ. ಪರಿವರ್ತನೆ ಆಗಿಬಿಟ್ಟು ಅವರು ತೀರ್ಮಾನ ಮಾಡ್ತಾರೆ, ನಾಳೆ ದಿವಸ ಯಾರು ಅತಿಥಿ ನಮ್ಮಲ್ಲಿಗೆ ಬರ್ತಾನೋ ಅವರಲ್ಲಿಗೆ ನಾನು ಆಹಾರವನ್ನು, ಶುದ್ಧವಾಗಿರ್ತಕ್ಕಂಥ ಆಹಾರವನ್ನು ಕೊಟ್ಟು ಸತ್ಕಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ತಾರೆ. ಮಾರನೇ ದಿವಸ ಕೋತಿ ಬಳಿಗೆ ಒಬ್ಬ ತಪಸ್ವಿ ಬರ್ತಾನೆ. ಆ ಹಣ್ಣುಗಳನ್ನು ಅದು ಮರ ಹತ್ತಿ ಕೀಳುತ್ತೆ, ಕೊಡುತ್ತೆ ಹಣ್ಣುಗಳನ್ನು, ತಗೊಳಪ್ಪ ತಿನ್ನು ನೀನು ಅಂತ ಕೊಟ್ಬಿಡುತ್ತೆ. ಹಾವಿನ ಬಳಿ ಆತ ಬಂದಾಗ ಮುಂದೆ ಇನ್ನೊಂದು ದಿವಸ ಹಾವಿನ ಬಳಿ ಬರ್ತಾನೆ. ಆ ಹಾವು ಮೊಟ್ಟೆಗಳನ್ನು ತೆಗೆದುಕೊಂಡ್ಬಂದು ಕೊಡುತ್ತೆ ಅವನಿಗೆ, ತಗೋ ಇದನ್ನು ತಿಂದು ನಿನ್ನ ಹಸುವನ್ನು ತೀರಿಸ್ಕೊ ಅಂತೇಳಿ.
ಮೊಲದ ಹತ್ತಿರ ಬರ್ತಾನೆ ಇನ್ನೊಂದು ದಿವಸ. ಮೊಲದ ಹತ್ತಿರ ಬಂದಾಗ ಮೊಲಕ್ಕೆ ಸಂಶಯ ಆಗುತ್ತೆ, ನಾನು ತಿನ್ನೋದು ಹುಲ್ಲು, ನಾನೇನು ಕೊಡಲಿ ಈ ಮನುಷ್ಯನಿಗೆ, ಏನು ಕೊಟ್ಟರೆ ನನ್ನ ಒಂದು ತ್ಯಾಗ ಬುದ್ಧಿ ತೋರಿಸ್ದಾಗಾಯಿತು ಅಂಥೇಳಿ ಆ ಮೊಲ ಏನು ಮಾಡುತ್ತೆ, ಇರಲಿ ಬೆಂಕಿಯಲ್ಲಿ ಹಾರಿ ನನ್ನ ಮಾಂಸವನ್ನೇ ಕೊಟ್ಬಿಡ್ತೇನೆ ಅಂಥೇಳಿ ತೀರ್ಮಾನ ಮಾಡಿಬಿಡುತ್ತೆ ಮೊಲ. ಆಗ ಇಂದ್ರನ ವೇಷಧಾರಿಯಾಗಿರ್ತಕ್ಕಂಥ ತಪಸ್ವಿ ಅಲ್ಲೊಂದು ಬೆಂಕಿಯನ್ನು ಏರ್ಪಾಡು ಮಾಡ್ತಾನೆ. ಈ ಮೊಲ ಅದರೊಳಗಡೆ ಹೋಗಿ ಹಾರುತ್ತಂತೆ. ಹೇಗೆ ಹಾರುತ್ತಂತೆ ಅಂದರೆ, ಮೊದಲು ಬೆಂಕಿ ಹತ್ರ ನಿಂತ್ಕೊಂಡು ತನ್ನ ಶರೀರವನ್ನೆಲ್ಲ ಕೊಡಗುತ್ತಂತೆ. ತನ್ನ ಶರೀರದ ಮೇಲೆ ಯಾವುದಾದ್ರೂ ಹುಳು ಪುಟ ಇದ್ದರೆ ಅದು ಬೆಂಕಿಲಿ ಬಿದ್ದು ಸಾಯದೇ ಇರಲಿ ಅಂತೇಳಿ ಆನಂತರದಲ್ಲಿ ಬೆಂಕಿಲಿ ಹಾರ್ತದಂತೆ, ನನ್ನ ಮಾಂಸವನ್ನು ತೆಗೆದುಕೊಂಡು ತಿನ್ನು ನೀನು ಅಂತೇಳಿ. ಆಗ ಇಂದ್ರ ಪ್ರತ್ಯಕ್ಷ ಆಗಿ ಆ ಮೊಲವನ್ನು ಎತ್ತಿ ಚಂದ್ರನ ಮೇಲೆ ಆ ಮೊಲವನ್ನು ರಚನೆ ಮಾಡ್ದ ಅಂಥೇಳಿ ಕತೆ ಇರ್ಬೋದು. ಮೊಲ ಕಾಣುತ್ತೆ ನಮಗೆ ಆ್ಯಕ್ಚುಲಾಗಿ, ಚಂದ್ರನ ಮೇಲೆ ಮೊಲ ಕಾಣುತ್ತೆ. ಸರಿಯಾಗಿ ಪೂರ್ಣ ಚಂದ್ರನನ್ನು ನೋಡಿದರೆ ಮೊಲದ ಆಕೃತಿ ಕಾಣುತ್ತೆ ನಮಗೆ. ಹೀಗೆ ಒಂದೊಂದು ಸಾರಿ ಕೂಡ ಬುದ್ಧರು ಒಂದೊಂದು ಸಾರಿ ಕೂಡ ತಮ್ಮ ಜೀವನವನ್ನು ತ್ಯಾಗ ಮಾಡಿ, ಒಂದು ಸಾರಿ ಪ್ರಸಕ್ತಿ ಹೀಗಾಗ್ತದೆ, ಬುದ್ಧರು ಮನುಷ್ಯರಾಗಿರುವಾಗಲೇ ಕಾಡಿನಲ್ಲಿ ಅವರು ಸಂಚಾರ ಮಾಡ್ತಾ ಇರ್ತಾರೆ. ಒಂದು ತಾಯಿ ಹುಲಿ ಮರಿ ಹಾಕಿರುತ್ತೆ ಎರಡು ಮರಿಗಳನ್ನು. ವಿಪರೀತ ಹಸುವು, ತಾಯಿ ಹುಲಿ ಭಾಳ ಹಾಹಾಕಾರ ಬೀಳ್ತಾ ಇರುತ್ತೆ, ಮರಿಗಳು ಆಹಾರಕ್ಕೆ ಹಾಹಾಕಾರ ಬೀಳ್ತಾ ಇರುತ್ತೆ. ಆಗ ನೋಡ್ತಾರೆ, ಎಲ್ಲೂ ಬೇಟೆ ಮಾಂಸ ಏನೂ ಸಿಕ್ಕಿಲ್ಲ ಪಾಪ ತಾಯಿ ಹುಲಿಗೆ, ಮೂರು ಕೂಡ ಪ್ರಾಣ ಹೋಗ್ತಕ್ಕಂಥ ಸ್ಥಿತಿಯಲ್ಲಿದ್ದಾವೆ, ಹೇಗೆ ರಕ್ಷಣೆ ಮಾಡೋದು ಅಂತೇಳಿ ವಿಚಾರ ಮಾಡಿ ಬುದ್ಧರು ಹೇಳ್ತಾರಂತೆ, ನನ್ನನ್ನು ನಾನು ನಿನ್ನ ಎದುರಿಗೆ ಬಲಿದಾನ ಮಾಡಿಬಿಡ್ತೀನಿ, ನನ್ನ ಮಾಂಸ ತಿಂದ್ಕೊಂಡು ನೀನು ನಿನ್ನ ಮರಿಗಳನ್ನ ರಕ್ಷಣೆ ಮಾಡ್ಕೋ ಅಂಥೇಳಿ ತಮ್ಮ ಬಲಿಯನ್ನು ತಾವೇ ಕೊಟ್ಬಿಡ್ತಾರೆ ಬುದ್ಧರು. ಈ ರೀತಿಯಾಗಿ ತ್ಯಾಗವನ್ನು ಮಾಡಿದ ಬುದ್ಧರು ತೇರ್ಗಡೆಯಾಗಿ ಮನುಷ್ಯ ಜನ್ಮಕ್ಕೆ ಬರ್ತಾರೆ. ಇಲ್ಲಿ ಈ ಶುದ್ಧೋಧನ ಮಹಾರಾಜನ ಪತ್ನಿಯ ಗರ್ಭದಲ್ಲಿ ಬರ್ತಾರೆ. ಅವರ ಒಂದು ಜನ್ಮ ಚರಿತ್ರೆ ಕೂಡ ಬಹಳ ಅದ್ಭುತ. ಅವರು ಹುಟ್ಟಿದ ದಿನ ಹುಣ್ಣಿಮೆ, ಅವರಿಗೆ ಜ್ಞಾನೋದಯ ಆದ ದಿನ ಹುಣ್ಣಿಮೆ, ಅವರು ಬೋಧನೆಯನ್ನು ಪ್ರಾರಂಭ ಮಾಡಿದ ದಿನ ಕೂಡ ಹುಣ್ಣಿಮೆ. ಮೂರು ಹುಣ್ಣಿಮೆಗಳಲ್ಲಿ ಅವರು ಆ ಒಂದು ಬೋಧನೆಯನ್ನು, ಇದು ಅವರ ಒಂದು ಎಲ್ಲ ತೇರ್ಗಡೆಗಳನ್ನು ಪಡೆದಿರ್ತಕ್ಕಂಥದ್ದು, ಅವರ ವಿಕಾಸವನ್ನು ಪಡೆದಿರ್ತಕ್ಕಂಥದ್ದು ಬುದ್ಧರು. ಅವರು ಆ ಸಂದರ್ಭದಲ್ಲಿ ಹೇಳ್ತಾರೆ, ಅದನ್ನು ವರ್ಣಿಸ್ತಾನೆ ಕವಿ, ತಾಯಿಯ ಗರ್ಭದಿಂದ ಶಿಶು ನೇರವಾಗಿ ಭೂಮಿಗೆ ಇಳಿಯಿತು ಅಂತ. ನೇರವಾಗಿ ಭೂಮಿಗೆ ಇಳಿದು 8 ಹೆಜ್ಜೆಗಳನ್ನು ನಡೆದು ನಿಂತು ಆ ಶಿಶು. ಅಷ್ಟಾಂಗ ಯೋಜನೆ, ಅಷ್ಟಾಂಗ ಪಥ ಇದೆಯಲ್ಲ, ಬುದ್ಧರ ಅಷ್ಟಾಂಗ ಪಥ ಇದೆಯಲ್ಲ, ಅದರ ಸೂಚಕವಾಗಿ 8 ಹೆಜ್ಜೆಗಳನ್ನು ಹಾಕಿ ನಿಂತೋದು ಆ ಮಗು ಅಂತ ಹೇಳ್ತಾನೆ ಕವಿ. ಆ ರೀತಿಯಲ್ಲಿ ಜನನ ಆಗುತ್ತೆ ಬುದ್ಧರು.
ಅದ್ಭುತವಾಗಿರ್ತಕ್ಕಂತಹ ಚರಿತ್ರೆ ಇದು. ಆ ಹುಟ್ಟಿದ ಸಂದರ್ಭದಲ್ಲಿ ಒಬ್ಬ ಅಸಿತ ಅಂತ ಹೇಳಿ ಒಬ್ಬ ಮಹರ್ಷಿ ಬರ್ತಾನೆ. ಆ ಅಸಿತ ಮಹರ್ಷಿಗೆ ಕಣ್ಣಿರೋದಿಲ್ಲ, ಆದರೆ ದಿವ್ಯ ಜ್ಞಾನ ಇರ್ತದೆ. ಆತ ಹೇಳ್ತಾನೆ ರಾಜನಿಗೆ, ನೋಡು, ನಿನ್ನ ಮಗ ಇಲ್ಲ ಜಗತ್ತನ್ನು ಆಳ್ತಕ್ಕಂತಹ ಚಕ್ರವರ್ತಿ ಆಗ್ತಾನೆ, ಇಲ್ಲ ಅಂತಂದರೆ ಇಡೀ ಜಗತ್ತನ್ನು ಉದ್ಧಾರ ಮಾಡ್ತಕ್ಕಂತಹ, ಬೋಧನೆ ಮಾಡ್ತಕ್ಕಂತಹ ಧರ್ಮಗುರು ಆಗ್ತಾನೆ ಅಂತ ಹೇಳಿ ಹೊರಟೋಗ್ತಾರೆ. ಆಗ ರಾಜನಿಗೆ ಬಹಳ ಆಶ್ಚರ್ಯ ಆಗ್ತದೆ. ಆಶ್ಚರ್ಯ ಆಗಿ ಮಗನನ್ನು ಚಕ್ರವರ್ತಿ ಮಾಡಲೇಬೇಕು ಅಂತಕ್ಕಂತಹ ಹಿನ್ನೆಲೆಯಲ್ಲಿ ಅವನಿಗಾಗಿ 3 ಅರಮನೆಗಳನ್ನು ನಿರ್ಮಾಣ ಮಾಡ್ತಾರೆ. 3 ಅರಮನೆಗಳನ್ನು ನಿರ್ಮಾಣ ಮಾಡಿ ಬೇಕಾದಷ್ಟು ಸುಖೋಪಭೋಗಗಳು. ಅವನಿಗೆ ಕಷ್ಟ ಕಾಣಲೇಬಾರ್ದು ಒಟ್ಟಲ್ಲಿ. ಕಷ್ಟ ಕಾಣಿಸ್ಬಿಟ್ರೆ ಅವನು ಧರ್ಮಗುರು ಆಗ್ಬಿಡ್ತಾನಲ್ಲ, ಅವನಿಗೆ ಕಾಣಲೇಬಾರ್ದು ಕಷ್ಟ, ಸುಖನೇ ಇರಬೇಕು ಬರೀ ಅವನ ಕಣ್ಣೆದುರಿಗೆ. ಆ ರೀತಿ ಅವನನ್ನು ಬೆಳೆಸ್ತಾನೆ. 3 ಅರಮನೆಗಳಲ್ಲಿ ಬೆಳೆಸ್ತಾನೆ. ಸುಂದರವಾಗಿರ್ತಕ್ಕಂಥ.
ಮಾತನ್ನು, ಭಾವನೆಗಳನ್ನು, ಆದರ್ಶಗಳನ್ನು ನಾವು ಹಂತ ಹಂತವಾಗಿ ಒಟ್ಟೊಟ್ಟಿಗೆ ನಾವು ಮಾಡಲಿಕ್ಕಾಗಲ್ಲ. ಯಾವ ಸಮಸ್ಯೆನೂ ಏಕಕಾಲದಲ್ಲಿ ಮಾಡಲಿಕ್ಕಾಗಲ್ಲ. ಸಮಸ್ಯೆಗಳು ಆಗದದು. ಪ್ರತಿ ಮನುಷ್ಯನಿಗೂ ಕಷ್ಟಗಳಿರ್ತವೆ, ಸುಖಗಳಿರ್ತವೆ. ಅದನ್ನು ಧೈರ್ಯವಾಗಿ ಮೆಟ್ಟಿ ನಿಲ್ತಕ್ಕಂಥ ಶಕ್ತಿಯನ್ನು, ಸ್ಫೂರ್ತಿಯನ್ನು, ಧೈರ್ಯವನ್ನು ಥಿಯಾಸಫಿ ನಮಗೆ ಕಲಿಸ್ಕೊಡುತ್ತೆ, ಅರ್ಥ ಮಾಡಿಸುತ್ತೆ. ನಾವು ಆ ದಿಕ್ಕಿನ ಕಡೆ ನಾವು ಹೋಗಬೇಕು ಅನ್ನೋ ಒಂದು ಎಚ್ಚರಿಕೆಯ ವಾಣಿಯನ್ನು, ಎಚ್ಚರಿಕೆಯ ಸಂದೇಶವನ್ನು ನಮಗೆ ಉಣಬಡಿಸ್ತಕ್ಕಂಥ ಮಾತನ್ನು ಸಹೋದರ ಗೋಪಾಲ್ ಅವರು ಅವರ ಪ್ರಸನ್ನಚಿತ್ತರಾಗಿರಬೇಕು. ಕಷ್ಟಗಳು ಎಲ್ರಿಗೂ ಬರ್ತದೆ, ಯಾರಿಗಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಈಗೆಲ್ಲ ಮಹಾತ್ಮರ ಬಗ್ಗೆ ಕಷ್ಟಗಳು ಇದ್ದು ಹೇಗೆ ನಿಭಾಯಿಸಿದ್ರು, ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತವೆ. ಯಾವ ರೂಪದಲ್ಲಿ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಬಂದಂಥ ಸಂದರ್ಭದಲ್ಲಿ ನಾವು ಎದೆಗುಂದಲೇ ಧೈರ್ಯವನ್ನು ತಂದುಕೊಂಡು ನಾವು ಆ ದಾರಿ ಕಡೆ ಹೋಗ್ತೀವಲ್ಲ, ಅದೇ ಮನುಷ್ಯತ್ವ ಮೌಲ್ಯಗಳನ್ನು ನಾವು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು.